ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟ್ 19ನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವಿನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗಿದೆ. ಅದನ್ನ ಸೋರ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಕ್ಯಾಬಿನೆಟ್ is
ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ ನಂದಿನಿಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ ನಂದಿನಿ ಅವರು ಹಾಕೊಂಡಿರ್ಲಿಲ್ಲ. ನಂದಿನಿ ಅವ್ರಿಗೂ ಹೇಳಿದೀವಿ, 10 ಕಡೆ 8ರಿಂದ 10 ಕಡೆ ಕೊಡಿ ಅಂತ ಹೇಳಿದ್ವಿ. 8ರಿಂದ 10 ಕಡೆ ತಗೊಂಡ್ಬರ್ತಾರೆ. ಅವ್ರು ರೆಡಿ ಇರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ನ ಮ್ಯಾನೇಜ್ಮೆಂಟ್ ಅವೆಲ್ಲ ಏನೇನೋ ಇಶ್ಯೂಸ್ ಇದೆ. ಅಮೂಲ್ ಅವ್ರಿಗೆ 2 ಕಡೆ ಕೊಟ್ಟಿದೀವಿ. ಅವ್ರು ಎರಡೇ ಅಪ್ಪ, ನಾನು ಸ್ಟಾಪ್ಡ್. ಅವ್ರು ಕೇಳಿದ್ರು 10 ಕಡೆ ಕೇಳಿದ್ರು, 2 ಕಡೆ ಕೊಡ್ತಾ ಇದ್ದೀನಿ. 8 ಕಡೆ ಈಗ ಸದ್ಯಕ್ಕೆ ನಂದಿನಿಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನ 10 ಕಡೆ ನಂದಿನಿ ಮಾಡ್ತೀನಿ ಅಂತ ಅಂದ್ರೆ ಮಾಡೋರ್ ಬೇಕಲ್ಲ ಫಸ್ಟ್.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ sir Nandini?
We will give, no problem. ಅದು ನಮ್ದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ. ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ ಪಾರ್ಟಿ
ಸರ್, ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಎಲ್ಲ ಬಿಡಪ್ಪ. Cabinet is there. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?